ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, KRTT ಅಧಿಸೂಚನೆ ಹೊರಡಿಸಿದೆ. ಆದರೆ ಕೆಲವೊಂದು ಗೊಂದಲಗಳಲ್ಲಿ ಒಂದು KRTT ಅರ್ಜಿ ಸಲ್ಲಿಸುವವರಿಗೆ ಗೊಂದಲ ಆಗಬಹುದು. ಬಟ್ ಗೊಂದಲಕ್ಕೆ ಈಡು ಮಾಡಲಿಕ್ಕೆ ಕೊಡಬೇಡಿ. ಯಾಕಂದರೆ ನೋಡಿ, ಸ್ವಲ್ಪ ದಿನದ ಹಿಂದೆ ಪತ್ರಿಕೆ 1 D.Ed ಮಾಡಿದಂಥ ವಿದ್ಯಾರ್ಥಿಗಳು ಮಾತ್ರ ಒಂದು CT ಪರೀಕ್ಷೆಯನ್ನು ಬರೆದು ಒಂದು 1 to 5 ವಿದ್ಯಾರ್ಥಿಗಳಿಗೆ ಕಲಿಸುವಂಥ ಅರ್ಹತೆಯನ್ನು ಹೊಂದುತ್ತಾರೆ ಎನ್ನುವುದನ್ನು ಇಲ್ಲಿ ಕೋರ್ಟ್ ಆರ್ಡರನ್ನು ಕೊಟ್ಟಿದೆ. 6th 8th ವಿದ್ಯಾರ್ಥಿಗಳಿಗೆ ಕಲಿಸುವಂಥ ಟೀಚರ್ಸ್ಗಳಿಗೆ B.Ed ಆಗಬೇಕು ಅನ್ನೋ ಒಂದು ಗೊಂದಲಕ್ಕೆ ಒಂದು ನಿರ್ಧಾರವನ್ನು ತೆರೆ ಎರೆದಿತ್ತು ಯಾವುದು ಕೋರ್ಟ್. ಬಟ್ ಈಗ TT ಮಾತ್ರ ಪತ್ರಿಕೆ 1ನ್ನು D.Ed ಮಾಡಿದಂತಹ ಅಭ್ಯರ್ಥಿಗಳು ಕೂಡ ಪತ್ರಿಕೆ 1ನ್ನು 1 to 5 ತರಗತಿಗೆ ಕಲಿಸುವಂತಹ ಒಂದು ಅಗತ್ಯವಿರುವ ಕನಿಷ್ಠ ವಿದ್ಯಾರ್ಹತೆ D.Ed ಆದರೂ ಕೂಡ ಪತ್ರಿಕೆ 1ನ್ನು ಬರೀಬೋದು. ಅಥವಾ ಒಂದು ವೇಳೆ D.Ed ಆಗಿಲ್ಲ ನಿಮ್ಮದೇನಾದರೂ B.Ed ಆಗಿದ್ದರೆ B.Ed ತೇರ್ಗಡೆ ಹೊಂದಿರುವವರು ಕೂಡ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು ಕೂಡ ಇಲ್ಲಿ ನೀವು ಪತ್ರಿಕೆ 1ನ್ನು ಬರೀಬಹುದು. ನೆನ್ಪಿಟ್ಕೊಳ್ಳಿ, D.Ed ಆದವರು ಪತ್ರಿಕೆ 1ನ್ನು ಬರಿಬಹುದು. ಒಂದು ವೇಳೆ D.Ed ಆಗಲಿಲ್ಲ ನಿಮ್ಮದು, ನೀವೇನಾದರೂ B.Ed ಪ್ರವೇಶ ಪಡೆದು ಇವಾಗ ನೀವು B.Ed ಮಾಡ್ತಾ ಇರೋರು ಕೂಡ ಪತ್ರಿಕೆ 1ನ್ನು ಬರಿಬೋದು. B.Ed ಮುಗಿಸಿದವರು ಕೂಡ ಪತ್ರಿಕೆ 1ನ್ನು ನೀವು TT exam ಬರಿಬೋದು. ನೆಕ್ಸ್ಟ್, ಸೀನಿಯರ್ ಸೆಕೆಂಡರಿ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಕನಿಷ್ಠ 50%ರಷ್ಟು ಅಂಕಗಳನ್ನು ಗಳಿಸಿರಬೇಕು. 2 ವರ್ಷಗಳ ಡಿಪ್ಲೊಮಾ ಇನ್ ಎಜುಕೇಷನ್ ಹೊಂದಿರುವವರು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು ಕೂಡ, D.Ed ಮಾಡಿದವರು ಕೂಡ, D.Ed ಮಾಡುತ್ತಿರುವವರು ಕೂಡ ಇಲ್ಲಿ ನೀವು ಪತ್ರಿಕೆ 1ನ್ನು ಆರಾಮಾಗಿ ಪರೀಕ್ಷೆ ಬರಿಬೋದು. ನೆಕ್ಸ್ಟು, ಪದವಿಯಲ್ಲಿ ಕನಿಷ್ಠ 50% ಅಂಕಗಳನ್ನು ಗಳಿಸಿರಬೇಕು ಹಾಗೂ 2 ವರ್ಷಗಳ D.Ed ಕೋರ್ಸಿನ ಒಂದು ದ್ವಿತೀಯ ವರ್ಷದಲ್ಲಿ ತೇರ್ಗಡೆ ಹೊಂದಿರುವವರು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವವರು ಅಭ್ಯರ್ಥಿಗಳು ಇಲ್ಲಿ ಏನು ಮಾಡ್ಬೋದು, ಪತ್ರಿಕೆ 1ನ್ನು ನೀವು ಬರಿಬೋದು. ಹೌದಾ? ಇಷ್ಟು ಸಿಂಪಲ್ ಆಗಿರುವಂಥದ್ದು ಕೊಟ್ಟಿದ್ದಾರೆ. ಪದವಿಯಲ್ಲಿ ಕನಿಷ್ಠ 50%ರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ B.Ed ಪದವಿಯಲ್ಲಿ ತೇರ್ಗಡೆ ಹೊಂದಿರುವವರು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವವರು ಕೂಡ ಅಭ್ಯರ್ಥಿಗಳು ಇಲ್ಲಿ ಏನು ಮಾಡ್ಬೋದು, ಈಸಿಯಾಗಿ ಪತ್ರಿಕೆ 1ನ್ನು ಬರಿಬೋದು. ಅಂದರೆ ಪದವಿ ಡಿಗ್ರಿ ಮುಗಿಸಿ ನೀವೇನಾದರೂ D.Ed ಮಾಡ್ತಾ ಇದ್ದರೆ ನಿಮಗೂ ಕೂಡ ಅವಕಾಶ ಇದೆ ಪತ್ರಿಕೆ 1ನ್ನು ಬರೀಲಿಕ್ಕೆ. ನೆಕ್ಸ್ಟ್, ಹಾಗಾದರೆ ಪತ್ರಿಕೆ 2 ಯಾರು ಬರಿಬಹುದು? ಹಾಗಾದರೆ B.Ed ಆದವ್ರು ಮಾತ್ರ ಇದನ್ನು ಪತ್ರಿಕೆ 2 ಬರಿಬೋದಾ? ಇಲ್ಲ. ನೋಡಿ, ಇಲ್ಲಿ ಕೊಟ್ಟು ಬಿಟ್ಟಿದ್ದಾರೆ. ಪದವಿಯಲ್ಲಿ ಕನಿಷ್ಠ 50% ಡಿಗ್ರಿ ಮುಗಿದಿರ್ಬೇಕು ನಿಮ್ಮದು, ಜೊತೆಗೆ 2 ವರ್ಷಗಳ D.Ed ಕೋರ್ಸಿನ ಡಿಪ್ಲೊಮಾ ಇನ್ ಎಜುಕೇಷನ್ ನೀವು ಉತ್ತೀರ್ಣರಾಗಿರಬೇಕು. ಅಥವಾ ನೀವು ಏನಾದರೂ ಇವಾಗ ಕಲಿತಾ ಇದ್ದರೂ ಕೂಡ ನಿಮಗೆ ಪತ್ರಿಕೆ 2 ಕೂಡ CT ಒಂದು not a CT TT ಒಂದು ಪರೀಕ್ಷೆಯನ್ನು ಪತ್ರಿಕೆ 2 ಅನ್ನು ಬರೀಬಹುದು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಪದವಿಯಲ್ಲಿ ಕನಿಷ್ಠ 50ರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ ಬಿ.ಎಡ್ ಪದವಿಯಲ್ಲಿ ತೇರ್ಗಡೆ ಹೊಂದಿರುವವರು ಅಥವಾ ಬಿ.ಎಡ್ ಪದವಿಗೆ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು ಕೂಡ ಇಲ್ಲಿ ನೀವು ಪತ್ರಿಕೆ 2 ಬರೀಬೋದು. ಆದರೆ ಏನು ಇನ್ನೊಂದು ಸೂಚನೆ ಅಂದರೆ, ಇದು only for related of only TT eligible ಟೆಸ್ಟಿಗೆ ಸಂಬಂಧಪಡುತ್ತೆ. ಬಟ್ ಕೋರ್ಟ್ ಕೊಟ್ಟಿದೆ, 1 ಟು 5th ವಿದ್ಯಾರ್ಥಿಗಳಿಗೆ ಕಲಿಸುವವರು ಡಿ.ಎಡ್ ಕಡ್ಡಾಯ ಮಾಡಿರಲೇಬೇಕು, ಅವ್ರು ಮಾತ್ರ ಟೀಚರ್ ಆಗಬೇಕು. ಬಿ.ಎಡ್ 6 ಟು 8 ಮಕ್ಕಳಿಗೆ ಕಲಿಸುವಂತಹ ಟೀಚರ್ಸ್ಗಳಿಗೆ ಬಿ.ಎಡ್ ಆಗಬೇಕು ಅನ್ನೋದು ಕೂಡ ರೂಲ್ಸ್ ತಂದಿದೆ. ಬಟ್ ಇದು ಎಲಿಜಿಬಲ್ ಟೆಸ್ಟ್, ಇದನ್ನು ಮಾತ್ರ ಯಾರು ಬೇಕಾದರೂ ಡಿ.ಎಡ್ ಆದವರು ಕೂಡ ಪತ್ರಿಕೆ 2 ಬರಿಬೋದು, ಪ್ಲಸ್ ಅವ್ರದ್ದು ಡಿಗ್ರಿ ಮುಗಿದಿದ್ರೆ ಸಾಕು. ಈ ರೀತಿ ರೂಲ್ಸನ್ನು ತಂದಿದ್ದಾರೆ. ಓಕೆ, ಏನು ಕೂಡ ಗೊಂದಲ ಮಾಡ್ಕೊಳ್ಬೇಡಿ, ಎರಡೂ ಪತ್ರಿಕೆಗಳನ್ನು ಬರೀರಿ ಸಾಕು, ಬಿ.ಎಡ್ ಆದರೆ ಸಾಕು. ಯಾಕಂದರೆ ಬಿ.ಎಡ್ ಆದರೂ ಕೂಡ ನೀವು ಡಿ.ಎಡ್ ಆಗಲಿಲ್ಲ ಅಂದರೂ ಕೂಡ ನೀವು ಪತ್ರಿಕೆ 1, ಪತ್ರಿಕೆ 2 ಬರಿಬೋದು. ಒಂದು ವೇಳೆ ನಿಮ್ಮದು ಬಿ.ಎಡ್ ಆಗಿಲ್ಲ plus degree plus D.Ed ಆಗಿದ್ದರೆ ನೀವು ಪತ್ರಿಕೆ 2 ಅನ್ನು ಕೂಡ ನೀವು ಬರೀಬೋದು. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಏನಿದೆ ಅಂದರೆ how to pass easily ಅಂದರೆ KRTT ಪರೀಕ್ಷೆಯನ್ನು ಯಾವ ಯಾವ ಪುಸ್ತಕಗಳನ್ನು ಓದಿ ಈಸಿಯಾಗಿ ಪಾಸ್ ಆಗ್ಬೋದು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ಹೇಳಿಕೊಟ್ಟಿದ್ದೇನೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ. Okay, thank you friends.